Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person ಈ ಪ್ರೀತಿಯಲ್ಲಿ ರಿಯಲ್ ಟ್ರೂ deep felling's ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಾಳೆ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಮನಿ ಮೆಡಿಟೇಷನ್ ಇದೆ, ಒನ್ ನೈಂಟಿ ನೈನ್ ರುಪೀಸು. ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಅಲ್ಲಿ ನೀವು ಮೆಸೇಜ್ ಮಾಡಿ ನಿಮ್ಮ ಮೆಡಿಟೇಷನ್ ಕ್ಲಾಸ್ನ ಬುಕ್ ಮಾಡ್ಕೋಬಹುದು. It's one hour class. And ಯಾರಿಗೆಲ್ಲ ಸ್ಪೆಲ್ ಬುಕ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಬೇಗ ಬುಕ್ ಮಾಡ್ಕೊಳ್ಳಿ. ನಾಳೆ twenty fourth I am going to perform that. So ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಇರಬಹುದು ಅಥವಾ ಅವರ ಯೋಚನೆ ಮಾಡ್ತಿರಬಹುದು, ಅವ್ರ ಫೋಟೋನಾದರೂ ನೋಡಬಹುದು. ಇದ್ರ ಮೂಲಕ ನಾನು ಅವರ ಕರೆಂಟ್ ಟ್ರೂ deep felling's ಏನು ಅನ್ನೋದನ್ನು ಚಾನಲ್ ಮಾಡ್ತೀನಿ. Let us start. So ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರೋ ಈಗ ಆ ವ್ಯಕ್ತಿ ಕಂಪ್ಲೀಟ್ಲಿ ಕನ್ಫ್ಯೂಷನಲ್ಲಿ ಇರುವಂಥದ್ದು. Confusion in the sense emotionally confusion. ಯಾರನ್ನ ಅವ್ರ ಲೈಫಲ್ಲಿ ಚೂಸ್ ಮಾಡ್ಕೋಬೇಕು, ಯಾವ ವ್ಯಕ್ತಿ ಕರೆಕ್ಟ್, ಯಾರು ರೈಟ್, ಯಾರು ರಾಂಗ್, ಈ ರೀತಿಯ ಒಂದು ಕನ್ಫ್ಯೂಷನಲ್ಲಿ ಆ ವ್ಯಕ್ತಿ ಇರುವಂಥದ್ದು. ಇದು ನಿಮಗೂ ಗೊತ್ತಾಗ್ತಾ ಇದೆ. ಅವರಿಗೆ ರಿಯಾಲಿಟಿ ಅರ್ಥ ಆದ್ರೂ ಯಾಕೆ ಅವ್ರು ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತ. ಬಟ್ ಪರಿಸ್ಥಿತಿ ಹೇಗಿದೆ ಅಂದರೆ ಅವರು ಯಾವುದೇ ರೀತಿಯ ಆ್ಯಕ್ಷನ್ ತಗೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಆ ರೀತಿಯಾಗಿ ಅವ್ರ ಲೈಫಲ್ಲಿ he or she is facing. ಈ ಪ್ರೀತಿ ಅಥವಾ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕಿಂತ ಮುಂಚೆ ನೀವು ಫೀಲ್ ಮಾಡ್ತಾ ಇದ್ದಿದ್ದು, ಏ ನನಗೆ ಪ್ರೀತಿ ಆಗತ್ತಾ, ನನಗೆ ಈ ಟೈಮಲ್ಲಿ ಪ್ರೀತಿ ಆಗತ್ತಾ, ನನ್ನ ಲೈಫಲ್ಲಿ ಯಾರಾದರೂ ಬರ್ತಾರಾ, ಇದೆಲ್ಲ ನಿಜಾನ ಅನ್ನುವಂತಹ ಸ್ಟೇಜಲ್ಲಿದ್ರಿ ನೀವು. ಇನ್ನೇನು ನನ್ನ ಲೈಫಲ್ಲಿ ಏನು ಆಗೋದಿಲ್ಲ ಈ ರೀತಿಯಾಗಿ ಅನ್ನುವಂಥ ಸ್ಟೇಜಲ್ಲಿದ್ರಿ. ಬಟ್ ಈ ವ್ಯಕ್ತಿ ಬಂದಮೇಲೆ ರಿಯಲ್ ಪ್ರೀತಿ ಅಂದರೆ ಏನು, how it is, how beautiful it is ಅನ್ನುವಂಥ ರೀತಿಯಲ್ಲಿ ಅವರು ನಿಮ್ಮ ಲೈಫಲ್ಲಿ ಬಂದರು.
ಎಕ್ಸ್ಪ್ಲೇನ್ ಮಾಡಿದ್ರು. ನಾವಿಬ್ರು ಹೇಗೆ ಪ್ರೀತಿಯಿಂದ ಇರಬಹುದು, ಜೀವನ ಮಾಡಬಹುದು ಅನ್ನೋದ್ರ ಬಗ್ಗೆ ಅವರು ನಿಮ್ಮ ಹತ್ರ ಪ್ರೀತಿ ಬಗ್ಗೆ ಹೇಳ್ಕೊಂಡ್ರು. Then you realised, ಹೌದು ಈ ಥರ ಪ್ರೀತಿ ಮಾಡಬಹುದು, ಈ ಥರ ವ್ಯಕ್ತಿ ನನ್ನ ಲೈಫಲ್ಲಿ ಬಂದಿದ್ದಾರೆ, I am lucky ಅನ್ನುವಂತಹ ಮೂಮೆಂಟ್ನ ನೀವು ತಗೊಂಡ್ರಿ. ಎಸ್, ಆ ವ್ಯಕ್ತಿ ತುಂಬ ಒಳ್ಳೆಯ ಸಮಯನ ನಿಮ್ಮ ಜೊತೆ ಕಳೆದಿದ್ದಾರೆ, ನಿಮ್ಮ ಜೊತೆಗೆ ಸ್ಪೆಂಡ್ ಮಾಡಿದ್ದಾರೆ, ಪ್ರೀತಿನ ಅರ್ಥ ಮಾಡಿಸಿದ್ದಾರೆ. ನಿಮಗೂ ಅಷ್ಟೇ ಪ್ರೀತಿಯಲ್ಲಿ ಸಂತೋಷ ಎಲ್ಲ ರೀತಿನೂ ಇತ್ತು. ಬಟ್ ಈಗ ಆಪೋಸಿಟ್ ಆಗಿ ಕನ್ವರ್ಟ್ ಆಗ್ತಿರುವಂಥದ್ದು. ನೀವು ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ, ನೀವು ಅವ್ರ ಕಡೆಯಿಂದ ಕಾಲ್ ಅಥವಾ ಮೆಸೇಜಿನ ವೆಯ್ಟ್ ಮಾಡ್ತಿದ್ದೀರಾ. ವೇರಾಸ್ ಆ ವ್ಯಕ್ತಿ ಅವರ ಜೀವನದಲ್ಲಿ ಕೆಲವೊಂದು ವಿಷಯಗಳ ಕಾರಣ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ, ಮೆಸೇಜ್ ಮಾಡೋಕ್ಕಾಗ್ತಿಲ್ಲ. ಈ ಒಂದು ಪ್ರೀತಿಯಲ್ಲಿ ಸ್ಟಕ್ ಫೀಲ್ ಮಾಡ್ತಾ ಇರುವಂಥದ್ದು. ನನಗನ್ಸತ್ತೆ ನೀವೆಲ್ಲ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರೋ ಅಷ್ಟೇ ಅರ್ಥ ಆ ವ್ಯಕ್ತಿನೂ ಮಾಡ್ಕೊಂಡಿದ್ದಾರೆ. ಅವರು ಅದನ್ನ ಬಾಯ್ಬಿಟ್ಟು ಸಹ ಹೇಳ್ತಾರೆ, ನೀನು ತುಂಬ ಮೆಚ್ಯೂರ್ person, ನಿನಗೆಲ್ಲ ಅರ್ಥ ಆಗತ್ತೆ, ನನ್ನ ಲೈಫಲ್ಲಿ ನೀನು ಒಬ್ಬರೇ ನನ್ನ ಅಷ್ಟು ಅರ್ಥ ಮಾಡ್ಕೊಂಡಿರೋವಂಥದ್ದು, ಯಾವಾಗಲೂ ನಾನು ನಿನ್ನ ಜೊತೆಗಿರೋಕೆ ಇಷ್ಟಪಡ್ತೀನಿ, ನಿನ್ನಷ್ಟು ನನ್ನ ಅರ್ಥ ಮಾಡ್ಕೊಂಡಿರೋರು ನನ್ನ ಲೈಫಲ್ಲಿ ಯಾರೂ ಸಿಕ್ಕೇ ಇಲ್ಲ. ಈ ಥರ ಕಾನ್ವರ್ಸೇಷನ್ ನಿಮ್ಮಿಬ್ಬರ ಮಧ್ಯನೂ ಆಗಿದೆ. ಪದೇ ಪದೇ ಅವರು ಅದನ್ನು ಹೇಳಿರುವಂಥದ್ದಿದೆ. ಮೇ ಬಿ ಈ ವಿಚಾರದಿಂದಾನೇ ಅನ್ಸುತ್ತೆ ನೀವು ಸಹ ಸೈಲೆಂಟ್ ಆಗಿಬಿಡ್ತೀರಾ, ಜಾಸ್ತಿ ಏನು ಕೆದಕಿ ಕೆದಕಿ ಕೇಳೋದಕ್ಕೆ ಹೋಗೋದಿಲ್ಲ. ಏನಾಗುತ್ತೆ ಅಂದರೆ ಆ ವ್ಯಕ್ತಿ ಹೇಳುವಂಥದ್ದು ನಿನಗೆ ಅರ್ಥ ಆಗತ್ತೆ, ದಯವಿಟ್ಟು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ ಅಂತ ಅವರು ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಈ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಮತ್ತೆ ಕಾಂಟ್ಯಾಕ್ಟ್ ಆಗುವಂಥದ್ದು ಏನು ಪ್ಯಾಟ್ರನ್ ಇದೆಯಲ್ಲ, ಇದು ತುಂಬ ಸತಿ ರಿಪೀಟ್ ಆಗ್ತಾ ಇದೆ. ಈ ರಿಪೀಟೆಡ್ ಪ್ಯಾಟ್ರನ್ ಇಂದ ನಿಮಗೂ ಸಹ ಬೇಜಾರು, ಕನ್ಫ್ಯೂಷನ್. ಆ್ಯಂಡ್ ಈ ಪ್ರೀತಿಯಲ್ಲಿ ಒಂದ್ಸತಿ ನೀವು ಡಿಸೈಡ್ ಮಾಡಿದ್ರಿ, ಏ ಇದೆಲ್ಲ ಸಾಕು, ನನ್ನ ಕೈಲಿ ಇದನ್ನು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ ಡ್ಯೂ ಟು ಸಮ್ ರೀಸನ್ಸ್ ಅಥವಾ ಎಮೋಷನಲ್ ಇಂಬ್ಯಾಲೆನ್ಸ್, ನನ್ನಿಂದ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ, let us stop ಅನ್ನುವಂಥ ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಡಿಸ್ಕಷನ್ ಆಗಿತ್ತು. ಬಟ್ ಆ ವ್ಯಕ್ತಿ ನಿಮಗೊಂದು ಹೋಪ್ ಕೊಟ್ಟರು, ನಿಮಗೊಂದು ಧೈರ್ಯ ಕೊಟ್ಟರು, ನಿಮಗೆ ಹೇಳಿದ್ರು ಈ ಥರ ಅಲ್ಲ, ಈ ಥರ we have to continue, ನಾವು ಹೀಗಿರಬೇಕು, ನಮ್ಮ ಜೀವನ ತುಂಬ ಚೆನ್ನಾಗಿರತ್ತೆ ಅಂತೆಲ್ಲ ಅವರು ನಿಮ್ಮನ್ನು ಮತ್ತೆ ಈ ಪ್ರೀತಿಯಲ್ಲಿ ಇರೋ ಹಾಗೆ ಮಾಡಿದ್ರು, ಇರೋ ಹಾಗೆ ಹೋಪ್ಸ್ನ ಕೊಟ್ಟರು. ಅಗೇನ್ ಈ ಒಂದು ಪ್ರೀತಿ ಮತ್ತೆ ಸ್ಮೂತಾಗಿ ಕಂಟಿನ್ಯೂ ಆಗ್ತಾ ಇತ್ತು, ಕಂಟಿನ್ಯೂ ಆಗ್ತಾ ಇತ್ತು. ನಾವು this time ಈ ವ್ಯಕ್ತಿ ಹೇಳ್ತಿದ್ದಾರೆ, ಎಸ್ ಈ ಪ್ರೀತಿ ಸಾಕು, ಈಗ ನನಗೆ ಟೈಮ್ ಆಗ್ತಾ ಇಲ್ಲ, ಅಥವಾ ಮೆಸೇಜ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಇದ್ರ ಬಗ್ಗೆ ಏನು ಚರ್ಚೆ ಮಾಡೋದಕ್ಕಾಗ್ತಿಲ್ಲ, ದಯವಿಟ್ಟು ಇದನ್ನು ಸ್ಟಾಪ್ ಮಾಡೋಣ. ಡ್ಯೂ ಟು ಪರ್ಸ್ನಲ್ ರೀಸನ್ಸ್ ಆಗಿರಬಹುದು ಅಥವಾ ನಿಮ್ಮ ಮೇಲಿನ ಬೇಜಾರು ಆಗಿರಬಹುದು. But now you are not ready, not prepared. ಈ ಪ್ರೀತಿ ಸ್ಟಾಪ್ ಮಾಡೋದು ಅಂದರೆ ಹೇಗೆ? I am not prepared, ನನಗಿದು ಹೆಂಗೆ ಸಹಿಸ್ಕೊಳ್ಳೋದು, ನನಗೆ ಹೆಂಗಿದು ಸರಿ ಹೋಗುತ್ತೆ, ಹೇಗೆ ಇದನ್ನು ಒಪ್ಕೊಳ್ಳೋದು ಅನ್ನುವಂಥ ಕನ್ಫ್ಯೂಷನಲ್ಲಿ ನೀವು ದಿನ ರಾತ್ರಿ ಯೋಚನೆ ಮಾಡ್ತಿರುವಂಥದ್ದು, ಹಗಲು ರಾತ್ರಿ ಯೋಚನೆ ಮಾಡ್ತಿರುವಂಥದ್ದು, ಯಾಕೆ ಈ ಥರ ಇವ್ರು ನನ್ನ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ, ಅಥವಾ ನನ್ನ ಬಗ್ಗೆ ಈ ರೀತಿಯಾಗಿ ಯಾಕೆ ಇವ್ರು ಯೋಚನೆ ಮಾಡ್ತಾರೆ, ಎಲ್ಲ ಟೈಮ್ ನಾನು ಎಲ್ಲ ರೀತಿಯಲ್ಲೂ ಯಾಕೆ ಅಡ್ಜಸ್ಟ್ ಆಗಬೇಕು, ಯಾವಾಗ ಪ್ರೀತಿ ಬೇಡ ಅಂದೇ ಪ್ರೀತಿ ಮಾಡೋ ಥರ ನನ್ನ ಫೋರ್ಸ್ ಮಾಡಿದಂಥ ವ್ಯಕ್ತಿ ಈಗ ನೀನು ಪ್ರೀತಿ ಸಾಕು, ನಾವಿಬ್ರು ಬೇರೆ ರೀತಿ ಇರೋಣ, ಈಗ ಆಗೋದಿಲ್ಲ ಅಂತ ಇರೋದು ಯಾಕೆ ಅನ್ನುವಂಥ ಕನ್ಫ್ಯೂಷನ್ ನಿಮಗೆ ತುಂಬ ಕಾಡ್ತಾ ಇರುವಂಥ ವಿಷಯ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ಜೀವನ ಹೇಗೆ ಬರುತ್ತೋ ಹಾಗೆ ನಾವು ತಗೊಂಡು ಹೋಗಬೇಕು, ಬಟ್ ನೀನು ಅನ್ಕೊಂಡಿರೋ ರೀತಿಯಲ್ಲಿ ಆಗೋದಿಲ್ಲ, ನನ್ನ ಕ್ಷಮಿಸು. ಓಕೆ, ಕ್ಷಮಿಸಿದ್ದೀನಿ ಅಂತ ನೀವು ಹೇಳ್ಬಹುದು, ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಅದು ಒಂದು ಕಾಡ್ತಾ ಇದೆ. ಇದೇನಾದರೂ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಇನ್ಫ್ಲುಯೆನ್ಸ್ ಆಗಿದಾರಾ, ಅಥವಾ ರಿಯಲಿ ಇವ್ರು ಈ ಥರ ವರ್ತಿಸ್ತಾ ಇದ್ದಾರಾ? ಎಗೇನ್, ನೀವು ಯಾವುದೇ ರೀತಿಯ ಪ್ರಾಬ್ಲಮ್ ಆ ವ್ಯಕ್ತಿಯ ಜೀವನದಲ್ಲಿ ಮಾಡಿಲ್ಲ ಇದುವರೆಗೂ. ಅವರು ಸಹ ಅದನ್ನೇ ಹೇಳ್ತಾ ಇರುವಂಥದ್ದು, ನಿನ್ನಿಂದ ಇದುವರೆಗೂ ನನ್ನ ಜೀವನದಲ್ಲಿ ಖುಷಿಯ ದಿನಗಳನ್ನೇ ನಾನು ನೋಡಿರುವಂಥದ್ದು, ಇದುವರೆಗೂ ನೀನು ನನಗೆ ಕೊಟ್ಟಿರುವಂಥದ್ದನ್ನು ಎಲ್ಲಾನು the best, ಅಂದರೆ ಈ ಪ್ರಪಂಚದಲ್ಲಿ the best ಏನಿದೆಯೋ ನೀನು ನನಗೆ ಅದನ್ನೇ ಕೊಟ್ಟಿದ್ಯಾ ಪ್ರೀತಿ ವಿಷಯದಲ್ಲಿ. ಆದರೆ ಈಗ ನನಗೆ ಯಾವುದೇ ರೀತಿ ಆ್ಯಕ್ಷನ್ ತಗೊಳಕ್ಕಾಗ್ತಿಲ್ಲ, ನಾನು ಮೂಕ ಪ್ರೇಕ್ಷಕ ಅಥವಾ ಬಾಯ್ ಆರ್ ಗರ್ಲ್ ಯಾರಾದರೂ ಆಗಿರಬಹುದು, ನನ್ನ ಕೈಯಲ್ಲಿ ಪರಿಸ್ಥಿತಿ ಇಲ್ಲ, ಹಾಗಾಗಿ ನಾನು ಸಹ ನಿನ್ನಿಂದ ಸ್ವಲ್ಪ ದೂರ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಯಕ್ತಿ ನಿಮ್ಮ ಹತ್ರ ಹೇಳೋವಂಥದ್ದು, ತುಂಬ ಸತಿ ನಾನು ಬ್ಯುಸಿ ಇದ್ರೂ ನಿನ್ನ ನೆನಪಿಸ್ಕೊತೀನಿ, ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ, ನನಗೆ ನಿನ್ನ ಬಗ್ಗೆ ಕಾಳಜಿ ಇದೆ ಅಂತ. ಸೊ ನಾನು ಅದನ್ನು ಎಲ್ಲ ರೀತಿಯಿಂದನೂ ಫೋನ್ ಮಾಡಿನೇ ತೋರಿಸ್ಕೋಬೇಕು, ಮೆಸೇಜ್ ಮಾಡಿನೇ ತೋರಿಸ್ಕೋಬೇಕು ಅಂತ ಏನೂ ಇಲ್ಲ. Maybe you are getting time, I am not getting time ಅನ್ನೋದನ್ನು ಅವರು ತುಂಬ ಸತಿ ಕ್ಲಿಯರ್ ಆಗಿ ಹೇಳಿರುವಂಥದ್ದು, ಹೇಳ್ಕೊಂಡಿರುವಂಥದ್ದು ಇದೆ. Letter H I K P V B C J M S letter apt ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ, ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಆಲ್ಫಾಬೆಟ್ಸ್ ಬರ್ತಾ ಇರಬಹುದು ಫಸ್ಟ್ ಲೆಟರಲ್ಲಿ. ಕರ್ಕಾಟಕ ರಾಶಿ, ಸಿಂಹ ರಾಶಿ, ಮಕರ ರಾಶಿ, ಮೇಷರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿಯಲ್ಲಿ ಬರಬಹುದು.
ತುಂಬ ದಿನಗಳ ಆದಮೇಲೆ ಈ ಒಂದು ಪ್ರೀತಿಯಲ್ಲಿ ಏನೋ ಒಂದು ಮೇಜರ್ ಚೇಂಜಸ್ ಬರ್ತಾ ಇದೆ. ಆ ಚೇಂಜಸ್ ನಿಮಗೂ ಸಹ ಅರ್ಥ ಆಗ್ತಿದೆ. ಯಾಕಂದರೆ ಇದು ಒನ್ ಇಯರ್, ಟೂ ಇಯರ್, ಕೆಲವೊಬ್ಬರದು ಮೋರ್ ದೆನ್ ಟೆನ್ ಇಯರ್ ಪ್ರೀತಿ ಇರುವಂಥದ್ದಿದೆ, ಕೆಲವೊಬ್ಬರದು ಮೋರ್ ದೆನ್ ಟೂ ಇಯರ್ಸ್ ಪ್ರೀತಿ ಇರುವಂಥದ್ದಿದೆ. ಈ ಪ್ರೀತಿಯಲ್ಲಿ ಒಬ್ರಿಗೊಬ್ರು ಪ್ರೂವ್ ಮಾಡ್ಕೊಳ್ಳುವಂಥದ್ದು, ಅಂದರೆ ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ, ಅಥವಾ ನಾನು ನಿನಗೋಸ್ಕರ ಎಷ್ಟು ವೆಯ್ಟ್ ಮಾಡಬಲ್ಲೆ, ಅಥವಾ ಎಷ್ಟು ರಿಸ್ಕ್ ತಗೋಬಲ್ಲೆ ಲೈಫಲ್ಲಿ ಅನ್ನೋವಂಥದ್ದು. ಎಸ್, ಯಾವಾಗ ಯಾವಾಗ ನೀವು ಅವ್ರಿಗೆ ಟೈಮ್ ಕೊಡ್ತಾ ಇದ್ರು ಆ ಟೈಮಲ್ಲಿ ಆ ವ್ಯಕ್ತಿ ಟೇಕನ್ ಫಾರ್ ಗ್ರಾಂಟೆಡ್ ತಗೊಂಡಿದ್ರು. ಬಟ್ ಇವಾಗ ನಿಮ್ಮ ಹತ್ರ ಟೈಮ್ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂದರೆ ಆ ವ್ಯಕ್ತಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಇದ್ದಾರೆ. You are not giving time, ಅಥವಾ ನೀನು ನಿನ್ನ ಲೈಫ್ನೇ ನೋಡ್ಕೋತಿದ್ಯಾ, ನೀನು ನನಗೆ ಪ್ರಿಯಾರಿಟಿ ಕೊಡ್ತಾ ಇಲ್ಲ, ಈ ರೀತಿಯಾಗಿ ಒಬ್ರಿಗೊಬ್ರು ಕಂಪ್ಲೇಂಟ್ ಮಾಡುವಂಥದ್ದು ಇದೆ. ಎಲ್ಲ ಸತಿ ನೀವು ಹೇಳುವಂಥದ್ದು ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತೀನಿ, ಅವರನ್ನು ಪ್ರೀತಿ ಮಾಡ್ತೀನಿ, ಆದರೆ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ. ಹಾಗೆಯೇ ನಿಮ್ಮ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನನ್ನ ಜೀವನದಲ್ಲಿ ನಾನು ನಿನ್ನಷ್ಟು ಪ್ರೀತಿ ಮಾಡಿದ ಯಾರನ್ನೂ ಇಲ್ಲ, ಆದರೆ ನೀನೇ ನನ್ನ ಅರ್ಥ ಮಾಡ್ಕೋತಾ ಇಲ್ಲ. The way he or she is conveying ತುಂಬ ಪೇನ್ಫುಲ್ ಆಗಿ, ಅಥವಾ ಅದು ಆ ಒಂದು ಟೋನ್ ಹೆಂಗಿರತ್ತೆ ಅಂದರೆ ಮತ್ತೆ ನಿಮ್ಮನ್ನು ಜಗಳ ಮಾಡೋ ರೀತಿ ಅಥವಾ ಬೇರೆ ಏನೋ ವಿಷಯನ ಕೆಣಕೋ ರೀತಿಯಲ್ಲಿ ಆ ಒಂದು ಟೋನ್ ಇರುತ್ತೆ. ಆ ಒಂದು ವಿಷಯನ ಅವರು ತೆಗಿತಾರೆ, ಆವಾಗ ಮತ್ತೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು ನಡೀತಾ ಇದೆ. ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.